ಎಲ್ಲರಿಗೂ ನಮಸ್ಕಾರಗಳು. ನಾನು ಸಾವಿತ್ರಿ ಅಂತ. ವಿದ್ಯಾರ್ಥಿಗಳೇ, ನಿಮಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ನಾನು ಕೊಡ್ತಾ ಇದ್ದೇನೆ. ಪರೀಕ್ಷೆ ಬಹಳಷ್ಟು ಹತ್ತಿರ ಬರ್ತಾ ಇದೆ. ಅದರ ಜೊತೆಗೆ ನಿಮ್ಮ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ ಅಂತಂದ, ವಿದ್ಯಾತುರ್ಣಂ ನ ನಿದ್ರಃ ನ ತೃಷಃ ಎಂದು ಹೇಳುವಂತೆ, ವಿದ್ಯೆಯಲ್ಲಿ ಆತುರನಾದವನಿಗೆ ಹಸಿವೆ ಮತ್ತು ನಿದ್ದೆ ಕಡೆ ಲಕ್ಷ್ಯ ಇರುವುದಿಲ್ಲ ಅಂತ. ಹಸಿವೆ ಮತ್ತು ನಿದ್ದಿನ ಕಡೆ ಲಕ್ಷ್ಯ ಇರುವುದಿಲ್ಲ ಅಂತಂದರೆ ಇದು ಓದತಕ್ಕಂತಹ ವಿದ್ಯಾರ್ಥಿಗಳಿಗೆ ಅನ್ವಯಿಸ್ತಕ್ಕಂಥದ್ದು. ಅವರು ರ್ಯಾಂಕ್ ಬರುವಂಥ ವಿದ್ಯಾರ್ಥಿಗಳು, 100ಕ್ಕೆ 100 ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವಂಥ ವಿದ್ಯಾರ್ಥಿಗಳು ವಿದ್ಯಾತುರ್ಣಂ ನ ನಿದ್ರಃ ನ ತೃಷಃ ಅಂತಂದು ಇದು ವಾಕ್ಯ ಅವರಿಗೆ ಸೂಕ್ತ ಆಗ್ತಾ ಇದೆ ಅಂತ. ವಿದ್ಯಾರ್ಥಿಗಳಲ್ಲಿ ಮೂರು ತೆರನಾದಂಥ ವಿದ್ಯಾರ್ಥಿಗಳು ಇರ್ತಾ ಇದ್ದಾರೆ. ಅದರಲ್ಲಿ ಆಗುವುದು ಮತ್ತು ಆಗುವುದಿಲ್ಲ, ಆಗಲಾರದು ಅಂತ. ಆಗುವುದು ಅನ್ನುವಂಥ ವಿದ್ಯಾರ್ಥಿಗಳು ಎಲ್ಲವನ್ನ ಸಾಧಿಸ್ತಾ ಇದ್ದಾರೆ. ಆಗುವುದಿಲ್ಲ ಅನ್ನುವಂಥ ವಿದ್ಯಾರ್ಥಿಗಳು ಎಲ್ಲದರಲ್ಲಿನೂ ಸೋಲ್ತಾ ಇದ್ದಾರೆ. ಆಗಲಾರದು ಅನ್ನುವಂತಹ ವಿದ್ಯಾರ್ಥಿಗಳು ಎಲ್ಲವನ್ನು ವಿರೋಧಿಸ್ತಾ ಇದ್ದಾರೆ. ಹಾಗಾದರೆ ಇಂಥ ಮೂರು ರೀತಿಯಾದಂಥ ವಿದ್ಯಾರ್ಥಿಗಳನ್ನು ನಾವು ಏನು ಮಾಡಬೇಕಾಗ್ತಾ ಇದೆ? ಎಲ್ಲರ ಜೊತೆ ನಾವು ಕೂಡಿಸ್ಕೊಂಡಾಗ ಎಲ್ಲರ ಕಲಿಕೆಯನ್ನು ಅವು ಮಕ್ಕಳು ಕೂಡ್ಕೊಂಡು ಕಲಿಬೇಕಾಗ್ತಾ ಇದೆ. ಕೆಲವೊಂದು ಹಂತಗಳಲ್ಲಿ ಅವು ತಮ್ಮ ತಮ್ಮ ಆದಂಥ ವಿಚಾರ ಶಕ್ತಿಗಳು ಬೇರೆ ಬೇರೆ ಆಗಿರ್ತಾ ಇದ್ದಾವೆ. ಹಾಗಾದರೆ ಇಂಥ ವಿದ್ಯಾರ್ಥಿಗಳು ನೀವು ಸೂಕ್ತವಾದಂಥ ಒಂದು ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮನ್ನು ನೀವು ಗಟ್ಟಿ ಮುಟ್ಟಾಗಿ ಮಾಡ್ಕೊಳ್ಬೇಕಾಗಿತ್ತಂದರೆ ನಿಮ್ಮ ಶಕ್ತಿ ನಿಮ್ಮಲ್ಲೇ ಇದೆ ಅಂತ. ಸ್ವಾಮಿ ವಿವೇಕಾನಂದರು ನಮ್ಗೆ ಹೇಳಿಲ್ವಾ, ನಮಗಿಂದು ಬೇಕಾಗಿರೋದು ಏನು, ಕಬ್ಬಿನಂಥ ಮಾಂಸಖಂಡಗಳನ್ನು ಹೊಂದಿದ ಸಮುದ್ರದ ತಳವನ್ನಾದರೂ ಹೊಕ್ಕು ಅನರ್ಘ್ಯ ಮುತ್ತುರತ್ನಗಳನ್ನು ಹೊರತೆಗೆಯಬಲ್ಲಂಥ ಪ್ರಚಂಡ ಯುವಶಕ್ತಿ ನಮಗಿಂದು ಬೇಕಾಗಿದೆ ಅಂತ. ಯಾಕೆ ಯುವಕರಿಗೆ ಅವ್ರು ಕರೆ ಕೊಟ್ಟರು, ವಯಸ್ಸಾದಂಥ ನಮ್ಮಂಥವ್ರಿಗೆ ಯಾಕೆ ಕರೆ ಕೊಡಲಿಲ್ಲ? ನೋಡಿ, ವಿದ್ಯಾರ್ಥಿಗಳು, ಯುವಕರು ಆ ಅಮೋಘವಾದಂಥ ಸಾಧನೆಯನ್ನು ಮಾಡುವಂಥದ್ದು ವಯಸ್ಸು ಅವ್ರಿಗೆ ಅಲ್ಲಿ ಅವಾಗ ಇದ್ದಿರ್ತದೆ. ಅವಾಗ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಯಾವೊಂದು ತಲೆಯಲ್ಲಿ ಯಾವೊಂದು ವಿಚಾರವನ್ನು ನೀವು ಹಾಕಿಕೊಳ್ಳಬಾರದು. ಹಾಗಾದರೆ ನೀವು ಏನು ಮಾಡಬೇಕು? ನಿಮ್ಮ ನೀವೇ ಪರೀಕ್ಷೆಗೆ ಒಡ್ಕೊಳ್ಬೇಕಾಗಿತ್ತಂದರೆ ಹಳೆಯ ಕ್ವಶನ್ ಪೇಪರ್ಗಳನ್ನು ನೀವೇನು ಮಾಡಬೇಕು? ಮೇಲಿಂದ ಮೇಲೆ ಅವುಗಳನ್ನು ಓದಬೇಕು ಒಂದಷ್ಟು. ಈಗ ಇವಾಗ ಏನಾಗ್ತಾ ಇದಾವಪ್ಪ ಅಂತಂದ್ರೆ, ಪ್ರಶ್ನೆ ಪತ್ರಿಕೆಗಳು ಮೇಲೆ ಮೊದಲು 100 ಇತ್ತು, ಆಮೇಲೆ ಏನಾಯಿತು, 80 ಆಯಿತು. ಅದ್ರ ಬದಲಾವಣೆ ಆಕ್ಕೊಂತ ಬರ್ತಾ ಇದೆ. ಬದಲಾವಣೆ ಆದ್ರೂ ಕೂಡ ನೀವು ಏನು ಮಾಡಬೇಕು? ಪ್ರಶ್ನೆ ಪತ್ರಿಕೆಗಳನ್ನು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವಂಥ ಜವಾಬ್ದಾರಿ ನಿಮ್ಮದೇ. ಯಾಕೆ ಅಂದರೆ ಇದರಿಂದ ನಿಮಗೆ ಏನಾಗ್ತಾ ಇದೆ? ಬರೆಯುವಂಥ ಕೌಶಲ್ಯ ಉಂಟಾಗ್ತಾ ಇದೆ, ಅಕ್ಷರಗಳು ದುಂಡಾಗ್ತಾ ಇದ್ದಾವೆ, ಭಯ ಹೋಗ್ತಾ ಇದೆ, ಯಾವ ರೀತಿಯಾದಂಥ ಪ್ರಶ್ನೆಗಳು ಇರ್ತಾ ಇದ್ದಾವೆ, ಹಾಗಾದರೆ ನಮ್ಮ ತಪ್ಪುಗಳನ್ನು ನಾವು ಯಾವ ರೀತಿ ತಿದ್ಕೊಳ್ಬೇಕು ಅನ್ನೋದು ಇರ್ತಾ ಇದೆ. ಈ ರೀತಿಯಾಗಿ ನೀವು ಪ್ರಶ್ನೆ ಪತ್ರಿಕೆಗಳನ್ನು ಓದೋದ್ರಿಂದ, ಪ್ರಶ್ನೆಗಳನ್ನು ಬರೆಯೋದರಿಂದ ನಿಮಗೆ ಏನಾಗ್ತಾ ಇದೆಯಪ್ಪ ಅಂತಂದರೆ ಈ ರೀತಿ ಲಾಭಗಳು ಉಂಟಾಗ್ತಾ ಇದ್ದಾವೆ. ಆಮೇಲೆ ಏನು ಮಾಡಬೇಕು, ನೀವು ಒಂದು ಟೈಮ್ ಟೇಬಲನ್ನು ಹಾಕ್ಕೊಳ್ಬೇಕಾಗ್ತಾ ಇದೆ. ಇವತ್ತಿಂದ ನಾನು ಎಷ್ಟು ಗಂಟೆ ಕೇಳ್ತೀನಿ, ಇವತ್ತು ನಾ ಏನು ಓದಬೇಕು ಅನ್ನೋದನ್ನು ನೀವು ಕಠಿಣವಾದಂಥ ವಿಷಯಗಳನ್ನು ಬೆಳಗಿನ ಸಮಯದಲ್ಲಿ ಹಾಕ್ಕೊಳ್ಳಿ. ಅಗದಿ ಸುಲಭವಾದಂತಹ ಸಬ್ಜೆಕ್ಟ್ಗಳನ್ನು, ವಿಷಯಗಳನ್ನು ಏನು ಮಾಡಿರಿ, ಸಾಯಂಕಾಲ ಹಾಕ್ಕೊಳ್ಳಿ ಅಂತ. ಹಾಗಾದರೆ ನೀವು ಎಷ್ಟು ಗಂಟೆಗೆ ಓದ್ತೀರಿ, ಎಷ್ಟು ಗಂಟೆಗೆ ಬಿಡ್ತೀರಿ, ನಿಮ್ಮನ್ನು ನೀವೇ ಪರೀಕ್ಷೆಗೆ ಸಿದ್ಧಪಡಿಸ್ಕೊಳ್ಬೇಕಾಗ್ತಾ ಇದೆ. ಹಾಗಾದರೆ ಒಂದು ಯುದ್ಧಕ್ಕೆ ಹೋಗಬೇಕಾಗಿತ್ತಂದರೆ, ಯುದ್ಧವನ್ನು ಮಾಡಬೇಕಾಗಿತ್ತಂದರೆ ಯುದ್ಧದಲ್ಲಿ ಚಾಣಾಕ್ಷತೆ ಬೇಕು, ಪರಿಣಿತಿ ಬೇಕು, ಹೌದಾ? ಹೋರಾಡುವಂತಹ ಶಕ್ತಿ ಬೇಕಾಗ್ತಾ ಇದೆ. ಎದುರಿಗೆ ಇರುವವರನ್ನು ಗೆಲ್ಲಿಸಿ, ಸಾಧಿಸಿ, ಸೋಲಿಸಿ ವಿಜಯದ ಪತಾಕೆಯನ್ನು ಹೊಂದುವಂತಹ ನೀವುಗಳು ವಿದ್ಯಾರ್ಥಿಗಳು ಮತ್ತ್ಯಾಕೆ ಹೆದರ್ತೀರಾ ಅನ್ನೋದು ನಂದೊಂದು ಪ್ರಶ್ನೆ. ಇಲ್ಲಿ ಹೆದರೋದು ಅವಶ್ಯಕತೆಯೇ ಇಲ್ಲ. ಎಲ್ಲಿ ಭಯ ಇರ್ತದ ಅಲ್ಲಿ ನಿಮಗೇನು ಎಲ್ಲಿ ಇರ್ತದಪ್ಪ ಅಂದರೆ, ಅಲ್ಲಿ ಭಯ ಇತ್ತಪ್ಪ ಅಂದರೆ ನಿಮ್ಮ ಓದಿದ್ದು ಎಲ್ಲವೂ ಮರ್ತು ಹೋಗ್ತಾ ಇದೆ. ಅದಕ್ಕಾಗಿ ಭಯದ ವಾತಾವರಣದಲ್ಲಿರುವಂಥ ಮಕ್ಕಳು ಭಯವನ್ನು ಪಡಬೇಡಿ. ಸುಲಭವಾಗಿ ನೀವೇನು ಮಾಡಿ, ಧೈರ್ಯವಾಗಿ ಆರಾಮಾಗಿ ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೊಳ್ಳಿ ಅಂತಂದು ನಾನು ನಿಮಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದೇನೆ. ಅಷ್ಟನ್ನು ನೀವೇನು ಮಾಡ್ಕೊಳ್ಳಿ, ಬರ್ಕೊಳ್ಳಿ ಅಂತಂದು. ಮತ್ತೆ ಏನು ಮಾಡಬೇಕಾಗಿತ್ತು, ಪುನರಾವಲೋಕನ ಮಾಡ್ಕೋಬೇಕು. ನೀವು ಯಾವ ಸಬ್ಜೆಕ್ಟನ್ನು ಓದಿದ್ರಿ, ಎಷ್ಟು ಓದಿದ್ದೀರಿ ಅನ್ನೋದನ್ನು ನಿಮ್ಮನ್ನು ನೀವೇ ಪುನರಾವಲೋಕನ ಮಾಡ್ಕೊಳ್ಬೇಕು. ಈ ಪ್ರಶ್ನೆಗೆ ಉತ್ತರ ಏನು ಅನ್ನೋದನ್ನು ನಿಮ್ಮ ತಲೆಯಲ್ಲಿ ನೀವೇ ವಿಚಾರ ಮಾಡಿಕೊಂಡು ನಿಮ್ಮನ್ನು ನೀವೇ ತಯಾರು ಮಾಡ್ಕೊಳ್ಬೇಕು ಆದಂತಹದ್ದು ಇದು. ಅದಕ್ಕಾಗಿ ವಿದ್ಯಾರ್ಥಿಗಳೇ, ಸಮಯ ಬಹಳಷ್ಟು ಹೋಗ್ತಾ ಇದ್ದಿರ್ತದೆ. ಈಗ ನಿಮ್ಮದು ಹೇಗಪ್ಪ ಅಂತಂದರೆ ಪಾಯಿಂಟದಲ್ಲಿ ಪಾಯಿಂಟದಲ್ಲಿ ರ್ಯಾಂಕ್ ಹೋಗುವಂಥದ್ದು 100ಕ್ಕೆ 100. ಮೊದಲೆಲ್ಲ ಇತ್ತು, ಪಾಸ್ ಆಗೋದನ್ನೇ ಇದನ್ನಾಗ್ತಾಯಿತ್ತು, ಆದರೆ ಇವಾಗಿಲ್ಲ. ಗಾಳಿಯಷ್ಟೇ ವೇಗವಾದಂತಹ ಪ್ರತಿಭೆಗೆ ಬಹಳಷ್ಟಿದೆ. ನಿಮಗೆ ಗಾಳಿ ಹೇಗೆ ಹೋಗ್ತಾ ಇದೆ ಹಾಗೆ ಫಲಿತಾಂಶವನ್ನು ಮಾಡಬೇಕಾಗ್ತಾ ಇದೆ. ಅದಕ್ಕಾಗಿ ವಿದ್ಯಾರ್ಥಿಗಳೇ, ಧೈರ್ಯವಾಗಿ ನಿಮ್ಮ ಪರೀಕ್ಷೆಯನ್ನು ನೀವೇನು ಮಾಡಿ ಎದುರಿಸಿ ಅಂತಂದು ನಾನು ಹೇಳ್ತಾ ಇದ್ದೇನೆ. ಮೇಲಿಂದ ಮೇಲೆ ಅವುಗಳನ್ನು ಓದಿದವುಗಳನ್ನು ನೀವು ಪುನರಾವಲೋಕನ ಮಾಡ್ಕೊಂಡು ಹೋಗಬೇಕಾಗ್ತಾ ಇದೆ. ಅಂತ ಪುನರಾವಲೋಕನ ಮಾಡ್ಕೊಳ್ಳುವಂಥ ತಯಾರಿ ನಿಮ್ಮದಾಗಬೇಕು ಅಂತ. ವಿದ್ಯಾರ್ಥಿಗಳೇ, ಭಯ ಪಡಬೇಡಿ, ಓದಿ ಅಂತಂದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರಗಳು.